ಇಲ್ಲ ಏನಿಲ್ಲ, ಅದ್ನೇನ್ ಮಾಡ್ತೇವೆ.
ಅದ್ರ ಸಂಬಂಧ ನಾವು ಗಾಡಿ ಖರ್ಚು ಮಾಡ್ಕೊಂಡ್ ಬರ್ತೀವಿ ನಾವು ಗಂಡಸ ಮಕ್ಕಳು. ಏನಂತೀರ ಅಣ್ಣ?
ಓ ಓ, ಓ, ಇರ್ಲಿ.
ನಿಮಗತೆ ಆಧಾರ್ ಕಾರ್ಡ್ನ್ಯಾಗ ಅದ್ರಾಗ ಇದ್ರಾಗ ಹಾತಿ ಬರ್ದಿಲ್ಲ ನಾವು.
ಏ ಹೆಣ್ಮಕ್ಳಂದ್ರೆ ಏನ್ ಅಷ್ಟು ಸುಲಭ ತಿಳಿದು ಏನ್ ನೀನೇನು?
ಇಲ್ಲ ಮತ್ತೆ ಏನ್ ಗಂಡಸರ ಏನಾರ ಅಷ್ಟು ಸುಲಭ ತಿಳಿದ್ರಿ ನೀವು?
ಏ ಈಗ ನೋಡಪ್ಪ, ಗಂಡ ಮಕ್ಳ ಪವರ್ ಎಷ್ಟೈತಿ, ಹೆಣ್ಮಕ್ಳ ಪವರ್ ಎಷ್ಟೈತಿ ಅಂತ ನೋಡೇ ಬಿಡೋಣ ಹಂಗಾರ.
ಏ ಹೌದಣ್ಣ, ನೋಡೇ ಬಿಡೋಣ, ನೋಡೋಣ ನೋಡೋಣ.
ಹಾ ನೋಡೋಣ.
ಹೊಡಸ ಒಂದ್ಸಲ ಜೋರಾಗಿ ಚಪ್ಪಾಳಿ ಹೊಡ್ಸ. ನಮ್ಮೆಲ್ಲ ತಾಯಂದ್ರ ಕೂತಾರ ಯವ್ವ ನಿಮಗ.
ನೋಡ್ರಕ್ಕ, ಇದು ಹೆಣ್ಮಕ್ಳ ಮರ್ಯಾದೆ ಪ್ರಶ್ನೆ ಐತಿ. ನಾವ್ ಹೆಣ್ಣು ಮಕ್ಳು ಸ್ಟ್ರಾಂಗ್ ಅನ್ನೋದನ್ನ ತೋರಿಸ್ಕೊಡ್ಬೇಕು. ಒಂದ್ಸರಿ ಎಲ್ರು ಜೋರಾಗಿ ಚಪ್ಪಾಳೆ.
ಗಪ್ ಗಪ್ ಗಪ್, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಗಪ್, ಒಂದ್ ನಿಮಿಷ ಗಪ್, ಒಂದ್ ನಿಮಿಷ.
ನೋಡ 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 ನೋಡ,
ಅಣ್ಣ, ಒಂದು ವೇಳೆ ಆಕೆ ಹೇಳ್ದಾಗ ಯಾರ ಚಪ್ಪಾಳಿ ಹೊಡೆದ್ರ ನಿಮ್ಮ ಹಳಿ ಲವರ್ ಮ್ಯಾಗ ಆನೆ ಮತ್ತೆ ಹೇಳ್ತಾನ ಹೊಡೆಯಲಿಲ್ಲ. ಈಗ ಹೊಡಸ.
ಸುಮ್ನೆ ನಿಮ್ಮ ಹಳೆ ಲವರ್ ಮೇಲೆ ಆಣೆ ಮಾಡ್ತಾನ ನೋಡ್ರಿ ಮತ್ತ. ಅಕ್ಕ ಇನ್ನೊಂದ್ಸರಿ ಜೋರಾಗಿ ಚಪ್ಪಾಳೆ ಕೊಡ್ರಿ ಅಕ್ಕ ನೋಡೋಣ. ಆ ಇತ್ತು ಹೆಣ್ಣು ಮಕ್ಳು ಪವರ್ ಅಂದ್ರೆ.
ಗೊತ್ತೈತಿ ನಿಮ್ ಪವರ್ ನಾವು ನೋಡಿವ. ಓಕೆ ಅಣ್ಣ,
ಹಾ ಓಕೆ, ಈಗ ನೀವು ನಿಮ್ದು ಎಷ್ಟು ಪವರ್ ಐತಿ ನಾ ನೋಡ್ಬೇಕು.
ಬ್ಯಾಡ ಬಿಡು, ಕಿಮ್ಮತ್ ಕಳ್ಕೊಂಡು ಊರಿಗೆ ಹೋಗಿ ಬ್ಯಾಡ ಅಣ್ಣ.
ಯಾಕೆ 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 ನೀವು ತೋರ್ಸ್ಬೇಕು ಈಗ.
ಇದು ಬಾಳ ಮರ್ಯಾದೆ ಪ್ರಶ್ನೆ ಇದು. ಇದು ಗಂಡಸರ ಮರ್ಯಾದೆ ಪ್ರಶ್ನೆ, ಹೌದಲ್ಲ ಅಣ್ಣ?
ಹಾ ಹಾ ಓಕೆ, ನೋಡೋಣ ನೋಡೋಣ ಎಷ್ಟು ಸೌಂಡ್ ಬರ್ತಿದಂತ.
ಓಕೆ ಅಣ್ಣ, ಇವರೆಲ್ಲ ನಮ್ ಸಪೋರ್ಟ್ ಅದಿರಿಲ್ಲಪ್ಪ. ಒಟ್ಟ ಗಂಡಸರ ಮರ್ಯಾದೆ ಪ್ರಶ್ನೆ ಐತಿ ಇದು.
ನೀವು ಸಪೋರ್ಟ್ ಆಗಿರಾ? ನಮಗ್ ಸಪೋರ್ಟ್ ಮಾಡ್ರಿ.
ಇಲ್ಲ, ನಾವು ಗಂಡಸರ ಯಾವತ್ತಿದ್ರು ಗಂಡಸರ ಒಂದ.
ಹಾ ಓಕೆ, ಈಗ ಚಪ್ಪಾಳೆ ಹೊಡಿಸ್ಬೇಕು ಈಗ. ಹಾ
ಓಕೆ ಅಣ್ಣ, ಬರ್ಲಿ ಒಂದ್ಸರಿ ಜೋರಾದ ಚಪ್ಪಾಳೆ.
ನಾವ್ ಕೇಕೆ ಹೊಡಿ ಅಂತಂದಿಲ್ಲ, ಚಪ್ಪಾಳೆ ಕೊಡ್ರಿ ಅಂತಂದಿದ್ದೀನಿ ನಾನು.
ಕೇಕೆಕಿನ ಚಪ್ಪಾಳಿನ ಜಾಸ್ತಿ ಕೇಳ್ಯಾವ.
ಇನ್ನು ನಮ್ಮ ಹುಡುಗರು ಹಂಗಂದ್ರ ಹಂಗಲ್ಲ. ಬರ್ಲಿ ಹುಲಿಗಳ ಜೋರಾಗಿ ಚಪ್ಪಾಳೆ. ಏ ಬರ್ಬೇಕ್ರಿ ಹುಲಿಗಳ ನಿಮ್ಗ ಅಂದಿದ್ದು.
ಕೆಲಸ ಇಲ್ಲ ಅವೇ ಹುಲಿಗಳನ್ನು ಬೇಡ, ಏನಿದ್ರು ಮಾಮಗಳು ಅನ್ನ.
ಹಾ ಏ ಹುಲಿ ಅಂದ್ರೆ ನಾನು ಸುಮ್ ತಿಳಿ.
ಹೌದಿಲ್ಲ ಅಣ್ಣ? ಮಾಮಗಳು ಅನ್ಬೇಕಾರ ನೋಡಿ ಹಂಗ ಚಪ್ಪಾಳೆ ಹೆಂಗ್ ಹೊಡಿತಾರ ನೋಡು.
ಮಾಮ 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 ಅನ್ಬೇಕ ನಿಮಗ. ಓಕೆ ಓಕೆ,
ಓಕೆ ಅನ್ನವಿ ಒಂದ್ಸಲಾರ ಅನ್ನ.
ಏನ್ ಓಕೆ ಇಲ್ಲ, ನಾವೇನ್ ಮಾತಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಿದ್ರಿ. Thank you, thank you so much.
Okay
ಸ್ವಲ್ಪ ನನಗೆ ಸ್ವಲ್ಪ ಕೊಡು ಚಾ, ಒಬ್ಬತ್ತ ಕುಡಿತೇನ? ಒಟ್ಟ ಸಂಧ್ಯಾಗ ಮುಚ್ಚಿಕೆ ಕುಡಿತೇನೆ, ಹಿಂಗಂತ ಹಿಂಗ ಎಲ್ಲಿ ಕೇಳ್ತಾವ ಬಾ ಅಂತೇಳಿ.
ಅಣ್ಣ, ಅದು ಸಾಲದಲ್ಲಿ ಒಂದ್ ಜಾಕ್ ಇದ್ರ ತಗೊಂಬಂದ್ ಕೊಡಾಕಿಗೆ.
ನನಗೆ ಬ್ಯಾರಲ್ಲಾದ್ರೂ
ಬದು ಆಟ ಉಳಿತೈತಿ ನೋಡು, ಬದು ಆಟ ಉಳಿತೈತಿ, ಹೊಲ ಮಾರಿಸಿ ಬಿಡ್ತಾವ ನೋಡು.
ಏ ಇಲ್ಲ, ಇರ್ಲಿ ಬಾ, ಹಂಗೇನಿಲ್ಲ.
ಓಕೆ, ಏನೇ ಮಾಡಿದ್ರು ಕೂಡ ತಮಾಷೆಯಾಗಿ ಅಂತ ಹೇಳ್ತಾ ಕೆಲವೊಂದು ಛಾಯಾಚಿತ್ರದ ಚಿತ್ರಗೀತೆ ಜ್ಯೋತಿಯವರು ಹಾಗೂ ನನ್ನ ಧ್ವನಿಯಲ್ಲಿ.
ಹಲೋ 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 ಚಕ. ಓಕೆ, ಈಗ ಒಂದು ಗೀತೆನ ತರ್ತಾ ಇದೀವಿ, ಕೇಳಿ.